Hi everyone, welcome back to my channel. ಇದು ನನ್ನ ವ್ಲಾಗ್ ಚಾನಲ್ ಆಗಿರುತ್ತೆ. ಏನು ಅಂದರೆ, ಎಲ್ರಿಗೂ ಪ್ರೆಗ್ನೆಂಟ್ ಇದ್ದಾಗ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಗಂಡು ಮಗುನೋ ಹೆಣ್ಣು ಮಗುನೋ ಅಂತ ಹೇಳಿ. ಸ್ವಲ್ಪ ಸ್ಕ್ಯಾನಿಂಗ್ ರಿಪೋರ್ಟಿಂದ ತಿಳ್ಕೊಬೋದು ಅಂತ ಹೇಳ್ತಾರೆ. ನಾನು ಕೂಡ ಹೀಗೆ ನೋಡ್ತಾ ಇದ್ದೆ, ಅದರಿಂದ ನನಗೂ ಹುಡುಗ ಆಗ್ಬೋದು ಅಂತ ತುಂಬ ಒಂದು ನೈಂಟಿ ಪರ್ಸೆಂಟ್ ಇತ್ತು. ನಾನು ಬ್ಯಾಪ್ಟಿಸ್ಟ್ ಹಾಸ್ಪೆಟ್ ಹಾಸ್ಪಿಟಲ್ನಲ್ಲಿ ತೋರಿಸ್ತಾ ಇದ್ದೆ. ಅಲ್ಲಿದ್ದು ಸ್ಕ್ಯಾನ್ ರಿಪೋರ್ಟ್ನ ನಿಮಗೆ ಇವತ್ತು ನನ್ನ ಮಗಂದು ತೋರಿಸ್ತಾ ಇದ್ದೀನಿ. ನನಗೆ ಗಂಡು ಮಗು ಆಗಿದೆ, ಅದಕ್ಕೋಸ್ಕರ ನನ್ನ ಮಗನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಹೀಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಸ್ವಲ್ಪ ಒಂದೊಂದು ಸ್ವಲ್ಪ ಹಿಂಟ್ಸಿಂದ ಗೊತ್ತಾಗತ್ತೆ ಬಾಯ್ ಬೇಬಿನೇ ಇರ್ಬೋದು ಇರುತ್ತೆ ಅಂತ ಹೇಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಂದು ಫಸ್ಟ್ ಟ್ರೈಮಿಸ್ಟ್ರು scan report ಇರುತ್ತೆ. ಇಲ್ಲಿ ಎಲ್ಲ ನನ್ನ ಹೆಸರು ಮತ್ತು ನನಗೆ ನನ್ನ ಡಾಕ್ಟ್ರ್ ಬಂದುಬಿಟ್ಟು ಡಾಕ್ಟ್ರ್ ನಳಿನಿ ಆನಂದ್ ಕುಮಾರ್ ಅಂತ ಅವರು ನನಗೆ ನೋಡಿದ್ದು. ನನಗೆ ನಳಿನಿ ಡಾಕ್ಟ್ರ್ ನೋಡಿದ್ದಿದ್ದು. ನಂದು ಎಲ್ ಎಮ್ ಪಿ ಬಂದುಬಿಟ್ಟು twenty third six twe twenty three ಇತ್ತು. ಮತ್ತು ಇ ಡಿ ಡಿ ಬಂದುಬಿಟ್ಟು ಟ್ವೆಂಟಿ ನೈನಿಗೆ ಕೊಟ್ಟಿದ್ರು. ಬಟ್ ನಂಗೆ ತರ್ಟಿಗೆ ನನಗೆ ಡೆಲಿವರಿ ಆಯಿತು, ತರ್ಟಿ ತ್ರೀ ಡೆಲಿವರಿ ಆಯಿತು. ಮತ್ತು ಏನಂತ ಅಂದರೆ ಇಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡಿ, ಇದು ಪ್ಲೆಸೆಂಟಾ ಆ್ಯಂಟೀರಿಯರ್ ಇದೆ, ಇದು ಚೇಂಜ್ ಆಗ್ತಾ ಇರುತ್ತೆ. ಇದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಏನಿರುತ್ತೆ, ಆ್ಯಂಟೀರಿಯರ್ ಇದ್ದರೆ ಬಾಯ್ ಬೇಬಿನೇ ಅಂತ ಹೇಳ್ಬೋದು. ನೆಕ್ಸ್ಟು ನಂದು ಹಾರ್ಟ್ ಬೀಟ್ ನೋಡಿ ಎಷ್ಟಿದೆ, one one hundred and eighty two beats per minute ಇದೆ. ಇದೇನಾದ್ರೂ ಒನ್ ಸೆವೆಂಟಿ ಮೇಲೆ ಹೋದರೆ ಬಾಯ್ ಬೇಬಿ ಅಂತಾನೆ ಕನ್ಫರ್ಮ್. ಇದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ನಾವೇನು ಮಾಡ್ತೀವಿ, ಏನಿದು ಹಾ ಬೀಟ್ಸ್ ಪರ್ ಮಿನಿಟ್ ಬರುತ್ತಲ್ವ, ಒನ್ ಸೆವೆಂಟಿ ಮೇಲೆ ಹೋದರೆ ಅದು ಪಕ್ಕಾ ಬಾಯ್ ಬೇಬಿನೇ ಇರುತ್ತೆ. ಬಟ್ ಇದು ವೇರಿ ಆಗ್ತಾ ಇರುತ್ತೆ, ಯಾಕಂದರೆ ನಾವು ಇನ್ನೊಂದು ಸ್ಕ್ಯಾನ್ ಮಾಡಿಸ್ತೀವಲ್ಲ ಒಂದು ಇನ್ನೊಂದು ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ, ಅವಾಗ ಚೇಂಜ್ ಆಗ್ತಾ ಇರುತ್ತೆ. ತರ್ಡ್ ಟ್ರೈಮಿಸ್ಟ್ರಲ್ಲಿ, ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ. ಬಟ್ ಫಸ್ಟಿಗೆ ಹೋದಾಗ hundred and eighty two beats per minute ಇದ್ದರೆ ಇದು ಬಾಯ್ ಬೇಬಿನೇ ಅಂತ ಹೇಳಿಬಿಟ್ಟು, ಇದು ಪ್ಲೆಸೆಂಟನು ಆ್ಯಂಟೀರಿಯರ್ ಇದ್ದರೆ ಇದು ಬಾಯ್ ಬೇಬಿನೇ ಅಂತ ಹೇಳಿ. ಇದೆಲ್ಲ ನೋಡಿ, ಇಲ್ಲಿ ಟೂ ಎಮ್ ಎಮ್ ಇದೆ. ಈ ಥರ ಇದ್ದರೆ ಇದು ಅಂದರೆ ಇದು ಹೆಡ್ದು ತಲೆದು ಇದು ಟೂ ಎಮ್ ಎಮ್ ಇದ್ರೂ ಬಾಯ್ ಬೇಬಿ ಅಂತ ಹೇಳ್ತಾರೆ. ಇವನಿಗೆ ಫಸ್ಟು ಮಾಡ್ಸೋಕ್ಕೆ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹೋದಾಗ ಟೂ ಎಮ್ ಎಮ್ ಇತ್ತು ಇದು ಕೂಡ. ಅದಕ್ಕೆ ಅದನ್ನು ಹಿಂಗೆ ಮಾಡಿರೋದು, ಡಾಕ್ಟ್ರಿಗೆ ಸ್ವಲ್ಪ ಇದು ಮಾಡಿ ಅಂಡರ್ಲೈನ್ ಮಾಡಿರೋದು ಇದೆಲ್ಲ.
ಮತ್ತು ಇಲ್ಲಿ ಕೂಡ ಲೆವೆನ್ ವೀಕ್ಸು ಫೈವ್ ಡೇಸ್ ಆಗಿದೆ ಅಂತ ಇದು ಮಾಡಿದ್ದಾರೆ. ಸಿಂಗಲ್ಲು, ನನಗೆ ಒಂದೇ ಬೇಬಿ ಇತ್ತು. ಇದು ನಜಲ್ ಬೋನ್ ಸೀನ್ ಅಂತಂದರೆ ಅದೇ ಕತ್ತು ಕೆಳಗಡೆ ಇರುತ್ತಲ್ಲ, ಅದು ಕಾಣ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಇದು ನೋಡಿ one eighty two beats per minute, ಇಲ್ಲಿನೂ ಅಷ್ಟೇ ಇದೆ, one eighty two beats per minute ಅಂತ. ಹಾರ್ಟ್ ರೇಟ್ ಎಷ್ಟಿದೆ ಒಂದು ಇದಕ್ಕೆ ಮಿನಿಟ್ಗೆ ಅಂತ ಹೇಳಿ. ಒನ್ ಸೆವೆಂಟಿ ಮೇಲೆ ಹೋದರೆ ಬಾಯ್ ಬೇಬಿ ಅಂತ ಕನ್ಫರ್ಮ್ ಅಂತ ನೀವು ತಿಳ್ಕೊಬೋದು. ಇದು ಆ್ಯಸ್ ಪರ್ my knowledge. ಮತ್ತು ನೆಕ್ಸ್ಟ್ ಒಂದು ಇದು ಎನ್ ಐ ಪಿ ಟಿದು ಮಾಡ್ತಾರೆ. ಇದೆಲ್ಲ ಎಲ್ರಿಗೂ ಕಾಮನ್ ಆಗಿ ಇವಾಗ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಇದ್ರ ಬಗ್ಗೆ ಬೇಕಂದರೆ ನನ್ನ ಚಾನಲಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಈ ಥರ ಇರುತ್ತೆ ಸ್ಕ್ಯಾನಿಂಗ್ report. ಇದು ಬೇಬಿದು ಹೆಡ್ಡು ಇದೆಲ್ಲ ಇದೆಲ್ಲ ಇದರಲ್ಲಿ ಏನು ಗೊತ್ತಾಗಲ್ಲ ಬಾಯೋ ಗರ್ಲ ಅಂತ ಹೇಳಿ. ಬಟ್ ಅದು ಯಾವುದರಿಂದ ಗೊತ್ತಾಗತ್ತೆ ಅಂತ ಅಂದರೆ ಪ್ಲೆಸೆಂಟ ಮತ್ತು ಬಂದು ಇದು ಏನು fetal heart rate. ಇದಿಷ್ಟು ನಂದು ಫಸ್ಟ್ ಟ್ರೈಮಿಸ್ಟ್ರದ್ದು ಇಷ್ಟಿದೆ. ಇದೆಲ್ಲ ನಾರ್ಮಲ್ ಆಗೇ ಇರುತ್ತೆ, ಯಾಕಂದರೆ ಅವ್ರಿಗೆ ಗೊತ್ತಾಗುತ್ತೆ, ಇದನ್ನೇನು ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ನೆಕ್ಸ್ಟು ನಿಮಗೆ ತೋರಿಸ್ತೀನಿ ನಂದು ಇದು ಪ್ಲೆಸೆಂಟ ನೋಡಿ ಹೆಂಗೆ ಚೇಂಜ್ ಆಗಿದೆ ಮತ್ತು ಹಾರ್ಟ್ ರೇಟು ಹೆಂಗೆ ಚೇಂಜ್ ಹಾಕ್ಕೊಂಡು ಬಂದಿದೆ ಅಂತ ಹೇಳಿ. ನೆಕ್ಸ್ಟ್ ಇದು ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಮಾಡಿರೋದು. ಇಲ್ಲಿನೂ ಕೂಡ ನೋಡಿ ಪ್ಲೆಸೆಂಟ ಪೋಸ್ಟೇರಿಯರ್ ಇದೆ. ಇದರಲ್ಲಿ ಯಾಕೆ ಅಂತಂದರೆ ಇಲ್ಲಿ ನೋಡಿ ಡಿಫ್ರೆನ್ಸ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಪ್ಲೆಸೆಂಟ ಫಸ್ಟ್ ಮಾಡಿದಾಗ ಆ್ಯಂಟೀರಿಯರ್ ಇತ್ತು, ಇಲ್ಲಿ ಇಲ್ಲಿ ನೋಡಿದರೆ ಪೋಸ್ಟೇರಿಯರ್ ಇದೆ. ಇಲ್ಲಿ ನೋಡಿ ಅದಕ್ಕೂ ಇದಕ್ಕೂ ಚೇಂಜ್ ಆಯಿತು. ಅದಕ್ಕೆ ಫಸ್ಟು ಏನಾದ್ರೂ ಇದು ಇದ್ದರೆ ಆಂಟೇರಿಯರ್ ಇದ್ದರೆ ಗಂಡು ಮಗು ಅಂತ ಇದು ವೇರಿ ಆಗ್ತಾ ಇರುತ್ತೆ. ಹುಡುಗಿ ಇದ್ದರೆ ಅದೇ ಸೇಮ್ ಬರ್ತಾ ಇರುತ್ತೆ ನೋಡಿ. ಮತ್ತೆ ಹಾರ್ಟ್ ರೇಟ್ ಬಂದುಬಿಟ್ಟು one forty seven beats per minute ಬಂತು, ಫುಲ್ಲು ಕಡಿಮೆ ಬಂತು. ಅದಕ್ಕೆ ಇಲ್ಲಿ ಫಸ್ಟಲ್ಲಿ ಮಾಡಿದಾಗ one eighty two beats per minute ಇದೆ. ಅಂದರೆ ಒನ್ ಸೆವೆಂಟಿ ಮೇಲಿದ್ದರೆ ಏನು ಅಂತಂದರೆ ಫಸ್ಟಲ್ಲೇ ಮಾಡಿದಾಗ ಒನ್ ಸೆವೆಂಟಿ ಮೇಲೆ ಇದ್ದರೆ ಬಾಯ್ ಬೇಬಿ ಅಂತ, ಒನ್ ಫಿಫ್ಟಿ ಒಳಗಡೆ ಮೊದಲೇ ಮಾಡಿದಾಗ ಇದ್ದರೆ ಅದು ಗರ್ಲ್ ಬೇಬಿ ಅಂತ. ಬಟ್ ಇದು ಬಾಯ್ ಬೇಬಿ ಆಗಿರೋದ್ರಿಂದ ಫಸ್ಟು ನೋಡಿ ಎಷ್ಟು ಒನ್ ಸೆವೆಂಟಿ ಮೇಲೆ one eighty two beats per minute ಬಂದಿದೆ.
ಮತ್ತು ಇಲ್ಲಿ ನಂದು ಸೆಕೆಂಡ್ ಟೈಮ್ ಮಾಡಿದಾಗ fetal heart rate one forty seven beats per minute ಬಂದಿದೆ. ಇದು ಕೂಡ ಚೇಂಜ್ ಆಗುತ್ತೆ. ಬಾಯ್ ಬೇಬಿಗೆ ಇದು ಪ್ಲೆಸೆಂಟಾ ಚೇಂಜ್ ತೋರಿಸ್ತಾ ಇರುತ್ತೆ. ಫಸ್ಟ್ ಸ್ಕ್ಯಾನಿಂಗ್ ಮಾಡಿದಾಗ, second time first trimester, second trimester, third trimester ಮಾಡಿದಾಗ ಈ ಥರ ಚೇಂಜ್ ಅದು ತೋರಿಸ್ತಾ ಇರುತ್ತೆ. ಇಲ್ಲೂ ಕೂಡ ಹಾಗೆ ಇದೆಲ್ಲ ನೆಕ್ಕು, ಆಮೇಲೆ ಸ್ಪೈನು, ಫೇಸು, ಹಾರ್ಟು, ಅಬ್ಡಾಮಿನು ಇದೆಲ್ಲ ಅವರೆಲ್ಲ ಇದು ಮಾಡಿಬಿಡ್ತಾರೆ. ಇದೆಲ್ಲ ಏನು ಅಷ್ಟು ಅವಶ್ಯಕತೆ ಇಲ್ಲ, ಅದೇ ಇಂಪಾರ್ಟೆಂಟು. ಇಲ್ಲೇನೂ ಎಲ್ಲ ಡಿಕ್ಲೇರ್ ಮಾಡಿದ್ದಾರೆ ಏನೇನು ಎಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಪ್ಲೆಸೆಂಟ ಏನಿದೆ ಅಂತ ಅಂದರೆ ಪೋಸ್ಟೀರಿಯರ್ ಇದೆ ಇಲ್ಲಿ. ಇದು ಸೆಕೆಂಡ್ ಇದ್ರದಲ್ವಾ, ಫಸ್ಟ್ ಬಂದ್ಬಿಟ್ಟು ಆಂಟೀರಿಯರ್ ಇದೆ. ಅದಕ್ಕೆ ಸತ ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಚೇಂಜ್ ಆದಾಗ ಅದು ಬಾಯ್ ಅಂತಲೇ ಹೇಳಿ. ಫಸ್ಟಿಗೆ ನಾವು ತೋ ನಾವು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗಲೇ ಒನ್ ಸೆವೆಂಟಿ ಮೇಲೆ beats per heart beats per minute ಇದ್ಬಿಟ್ಟು ಪ್ಲಸೆಂಟಾ ಆ್ಯಂಟೀರಿಯರ್ ಇದ್ದರೆ ಅದು ಬಾಯ್ ಬೇಬಿ ಅಂತ. ಇದು ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಮಾಡಿದಾಗ ಚೇಂಜ್ ಆಗಿ ಹಾರ್ಟ್ ಬೀಟು ಚೇಂಜ್ ಆಗಿ ಅದು ಚೇಂಜ್ ಆದರೆ ಬಾಯ್ ಬೇಬಿ ಅಂತ ತಿಳ್ಕೊಬೋದು. ಪ್ಲಸೆಂಟಾ ನೋಡಿ ಹೆಂಗಿದೆ. ನೆಕ್ಸ್ಟ್ ಇದು ಸ್ಕ್ಯಾನಿಂಗ್ report ಈ ಥರ ಇರುತ್ತೆ. ಇದೆಲ್ಲ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಅವರು, ಒಂದೊಂದೇ ಒಂದೊಂದೇ ಪಿಕ್ಚರ್ ಏನಿದೆ ಏನಿಲ್ಲ ಎಲ್ಲ ಕರೆಕ್ಟಾಗಿ ನೋಡಿ ಇದು ಮಾಡ್ತಾರೆ. ನೆಕ್ಸ್ಟ್ ಬಂದು ಇದು ನನಗೆ ಮತ್ತೆ ಒಂದು ನೈನ್ ಮಂತ್ಸ್ ಇರುವಾಗ ಮಾಡಿದಾಗ್ನೂ ಪ್ಲೆಸೆಂಟ ನೋಡಿ ಫಂಡಲ್ ಆ್ಯಂಟೀರಿಯರ್ ಇದೆ. ಅಂದರೆ ನಾನು ಹೇಳಿ ನಾನು ಹೇಳಿದ್ನಲ್ವಾ ನಿಮಗೆ, ಫಸ್ಟಲ್ಲಿ ಏನಾದರೂ ಆ್ಯಂಟೀರಿಯರ್ ಇದ್ದರೆ ಅದು ಬಾಯ್ ಬೇಬಿನೇ. ತೋರಿಸ್ತೀನಿ ನೋಡಿ ಇದು ಮಾಡಿಬಿಟ್ಟು, ನಾನು ಆವಾಗಲೇ ಹೇಳಿದ್ನಲ್ವಾ. ಇಲ್ಲಿ ನೋಡಿ ಪ್ಲೆಸೆಂಟ ಆ್ಯಂಟೀರಿಯರ್ ಇದೆಯಾ. ಇಲ್ಲಿ ನೈನ್ ಮಂತಿಗೆ ಮಾಡಿದಾಗೂ ನೈನ್ ಮಂತ್ಸಿಗೆ ಮಾಡಿದಾಗೂ ಎಲ್ಲಿದೆ ಅದು ಪ್ಲೆಸೆಂಟ ನೋಡಿ, ಹ್ಞೂ ಆ್ಯಂಟೀರಿಯರ್ ಇದೆಯಾ, ಬಾಯ್ ಬೇಬಿನೇ. ಫಸ್ಟ್ ಏನಾದ್ರೂ ಇದೇ ಇದ್ದರೆ ಬಾಯ್ ಬೇಬಿ ಅಂತ ಅರ್ಥ. ಯಾಕಂದರೆ ಇದು ನೈನ್ ಮಂತ್ಸಲ್ಲಿ ನನಗೆ ಮಾಡಿದ್ದು. ಹಾರ್ಟ್ ಬೀಟು ಬಂದುಬಿಟ್ಟು ನೋಡಿ one fifty seven beats per minute minute ಇದೆ ಇದು. ನೆಕ್ಸ್ಟ್ ಇದು ನೈನ್ ಮಂತ್ಸಲ್ಲಿ ಮಾಡಿದಾಗ ಇದ್ದಿದ್ದು. ನೆಕ್ಸ್ಟು ಮತ್ತೆ ಇನ್ನೂ ಒಂದು ಟೈಮು ನಂದು ಹಿಮೋಗ್ಲೋಬಿನ್ನು ಅದೆಲ್ಲ ಚೆಕ್ ಮಾಡಿದಾಗ ಇದೆಲ್ಲ ಇದ್ದಿರೋದು. ಇಲ್ಲಿನೂ ಕೂಡ ಅಷ್ಟೇ ನಂದು ಏನಂತಂದರೆ.
ವೇಟು ಅದೆಲ್ಲ ಇದರಲ್ಲಿ ಚೆಕ್ ಮಾಡಿಬಿಟ್ಟು ಇದರಲ್ಲಿ ನೋಡಿದರೆ beats per minute one one nought seven beats per minute ಅಂತ ಹೋಗಿರೋದು. ಅಂದರೆ ಇದು ಕೂಡ ಫುಲ್ಲು ಕಡಿಮೆ ಆಗಿಬಿಡ್ತು. ಬಂದಾಗ ಫುಲ್ಲು ಬಾಯ್ ಬೇಬಿಗಂತಂದರೆ ಈ ಥರ ಬೀಟ್ಸು ಹಾರ್ಟ್ ಬೀಟ್ಸ್ ಫುಲ್ ಕಡಿಮೆ ಆಗಿಬಿಡುತ್ತೆ. ಗರ್ಲ್ದು ಈ ಥರ ಆಗಲ್ಲ ಅಂತ ಹೇಳ್ಬೋದು. ನನ್ನ ಸ್ಕ್ಯಾನಿಂಗ್ report ಈ ಥರ ಇದೆ. ಇದರಿಂದ ಬಾಯ್ ಬೇಬಿ ಅಂತ ನಾವು ಕಂಡು ಹಿಡಿಬೋದು ಅಂತ ಹೇಳ್ಬೋದು. ಮತ್ತು ಇದು ಬಂದು ನನಗೆ ಸಿಕ್ಸ್ ಮಂತಲ್ಲಿ ಏನು ಸ್ಕ್ಯಾನಿಂಗ್ ಮಾಡ್ತಾರಲ್ವ, ಅದು ಇದು ಮಾಡಿರೋದು. ಇಲ್ಲಿನೂ ಕೂಡ ಅಷ್ಟೇ ತೋರಿಸ್ತೀನಿ ನಿಮಗೆ. ಪ್ಲೆಸೆಂಟ ಮತ್ತು ನಂದು ಹಾರ್ಟ್ ಬೀಟು ಎಷ್ಟು ಬಂದಿದೆ ಅಂತ ಹೇಳಿ ಇಲ್ಲಿ ನೋಡಿ, one forty nine beats per minute ಬಂದಿದೆ, one forty nine beats per minute. ಮತ್ತು ಪ್ಲೆಸೆಂಟಾ ಪೋಸ್ಟರಿಯರ್ ಅಪ್ಪರ್ ಸೆಗ್ಮೆಂಟ್ ಅಂತ ಬಂದಿದೆ. ಅದೇ ನಾನು ಹೇಳ್ತಾ ಇದ್ದೀನಲ್ವಾ, ಫಸ್ಟು ಆ್ಯಂಟೀರಿಯರ್ ಬಂತು, ಫಸ್ಟಲ್ಲೇ ಇದು ಬಂದರೆ ಪ್ಲೆಸೆಂಟ ಇದು ಬಾಯ್ ಬೇಬಿನೇ. ಮೊದಲೇ ಏನಾದರೂ ನಮಗೆ ಪೋಸ್ಟರಿಯರ್ ಬಂದುಬಿಟ್ಟು ಅದು ಹೆಣ್ಮಗು ಆಗಿರುತ್ತೆ. ಫಸ್ಟೇ ಇದು ಬಂದು ಆಮೇಲೆ ಚೇಂಜ್ ಆದರೆ ಅದು ಬಾಯ್ ಬೇಬಿ ಅಂತ ಕನ್ಫರ್ಮು. ಹಾರ್ಟ್ ಬೀಟು ಅಷ್ಟೇ, ಒನ್ ಸೆವೆಂಟಿ ಮೇಲೆ ಹೋದರೆ ಬಾಯ್ ಬೇಬಿ, ಮೊದಲಿಗೆ ಫುಲ್ಲು ಕಡಿಮೆ ಬಂದುಬಿಟ್ರೆ ಅದು ಗರ್ಲ್ ಬೇಬಿ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೇ ಇರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್.